ನೂರಾರು ಕೋಟಿಗಳನ್ನ ಖರ್ಚು ಮಾಡಿ ಆ ಟ್ಯಾಬ್ಲೋಗಳನ್ನು ಮಾಡಿ, ಟ್ಯಾಬ್ಲೋಗಳ ಮೇಲೆ ದಲಿತರ ಹಣದಲ್ಲಿ ಪರಿಶಿಷ್ಟರ ಅಭಿವೃದ್ಧಿಗೆ ಇಟ್ಟಿದ್ದ ಮೀಸಲಾತಿಯಲ್ಲಿ ಇವ್ರು ಗ್ಯಾರಂಟಿ ಯೋಜನೆಗಳನ್ನ ಹಾಕೋದ್ರ ಮುಖಾಂತರ ಪ್ರಚಾರನ ಮಾಡ್ಕೊಂಡ್ರು. ಈ ವರ್ಷವೂ ಸಹ ಮತ್ತೊಮ್ಮೆ ಪ್ರಜಾಪ್ರಭುತ್ವ ದಿನಾಚರಣೆ ಮಾಡಬೇಕು ಅಂತಂದೇಳಿ ಮತ್ತೊಂದು 100-150 ಕೋಟಿ ಬಜೆಟ್ ಅನ್ನ ಮಾಡಿ ನಿನ್ನೆ ಇಲ್ಲ ಮೊನ್ನೆ ಮತ್ತೆ ಮೀಟಿಂಗ್ ಮಾಡಿದ್ದಾರೆ. ಇದನ್ನ ಪ್ರಜಾಪ್ರಭುತ್ವ ಅಂತ ನಾವ್ ಹೆಂಗ್ ಅರ್ಥ ಮಾಡ್ಕೋಬೇಕು? ಭೂಮಿ ಮೇಲೆ ಭೂಮಿನೇ ಇಲ್ಲ, ಭೂಮಿ ಒಳಗಡೆ ನೀರೇ ಇಲ್ಲ. ಕೊಡ್ಕನಲ್ಲಿ ರಾಮಯ್ಯ ಹೇಳ್ತಾ ಇದ್ರು, ಇನ್ನ ನಾವೇನಿದ್ರು ಮೀಸಲಾತಿನ ಆಕಾಶದಲ್ಲಿ ಕೇಳ್ಬೇಕು ಅಂತ ಹೇಳ್ಬಿಟ್ಟು. ಸರಿ ಸುಮಾರು 2 ಕೋಟಿ SC ST ಜನಸಂಖ್ಯೆ ಇದೆ. 2 ಕೋಟಿ ಜನಸಂಖ್ಯೆನಲ್ಲಿ ಒಂದು 20% ಎಬೋ ಪವರ್ಟಿ ಅಥವಾ ಅನುಕೂಲಸ್ಥರು ಉಳ್ಳವರು ಎಲ್ಲ ಒಂದು 40 ಲಕ್ಷ ಹೋದ್ರು 1 ಕೋಟಿ 60 ಲಕ್ಷ ಜನ. ಸರಾಸರಿ ಒಂದು ಕುಟುಂಬಕ್ಕೆ ಎಷ್ಟು ಜನ ಬರ್ತೀವಿ? 4ರಿಂದ 6 ಜನ ಬರ್ತೀವಿ. 20ರಿಂದ 25 ಲಕ್ಷ ಕುಟುಂಬಗಳು. ಈ 3 ಲಕ್ಷ ಕೋಟಿ ಹಂಚ್ಬಿಟ್ರೆ ಒಂದೊಂದು ಮನೆಗೆ 5-5 ಕೋಟಿ ಬರ್ತದೆ. ಇವೆಲ್ಲ ಕಾರಣದಿಂದಲೂ ಸಹ ಕಾಂಗ್ರೆಸ್ನ ನಾವು ಹಟಾವ್, ಕಾಂಗ್ರೆಸ್ನ ಮನೆ ಕಳಿಸುವಂತ ಪರಿಸ್ಥಿತಿ ನಮ್ಗೆ ಎದುರಾಗಿದೆ. ಇದನ್ನೇ ನಾವ್ ಹೇಳ್ತಿರೋಂಥ ಮಾತಲ್ಲ, ಕೊಟ್ಕಿನಹಳ್ಳಿ ರಾಮಯ್ಯವರು ಹೇಳ್ತಿರೋಂಥ ಮಾತಲ್ಲ, ಮೋಹನ್ ರಾಜ್ ಅವರು ಹೇಳ್ತಿರೋದಲ್ಲ, ಹರಿರಾಮ್ ಅವರು ಹೇಳ್ತಾರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತೇ ಹೇಳಿದ ಮಾತು, ಉರಿಯ ಮನೆನೇ ಪ್ರವೇಶ ಮಾಡಬೇಡಿ ಅಂತಂದೇಳಿ. ನಾನು ಕುರಿ ಕಾಯ್ಕೊಂಡು ಬಂದೆ, ಸುಳ್ಳು ಸುಳ್ಳ, ನೀವೆಂದೂ ಕುರಿ ಕಾಯ್ದೇ ಇಲ್ಲ, ನಮಗೆ ಗೊತ್ತಿದೆ. ಆಕ್ಚುಲಿ ಮೂಲತಃ ಕುರುಬರು ಕುರಿ ಕಾಯಲ್ಲ, ಎಲ್ಲಾ ರೈತಾಪಿ ವರ್ಗರು ಉಪವೃತ್ತಿಯಾಗಿ ಕುರಿ ಕಾಯೋದು. ವಿಶೇಷವಾಗಿ ಕುರಿ ಕಾಯೋರ ಹತ್ರನ ತುಪ್ಪಳ ಕತ್ತರಿಸ್ಕೊಂಡು ಅದನ್ನ ಲಾಳಿ ಮಾಡಿ ಕಂಬಳಿಗಳನ್ನ ಮಾಡಿ ಕಮರ್ಷಿಯಲ್ ಬಿಸ್ನೆಸ್ ಮಾಡ್ತಿದ್ದವ್ರು ನೀವು. ನಿಮಗೆ ಚರಿತ್ರೆ ಗೊತ್ತಿಲ್ಲ, ನಿಮ್ಗೆ ಜನರಿಗೆ ಚರಿತ್ರೆ ಸುಳ್ಳು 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 ಹೇಳ್ಕೊಂಡು ಹೋಗ್ತಾ ಇದ್ದಿಲ್ಲ. ಇಂಥ ಕಾಂಪಿಟೇಷನ್ ಪೀರಿಯಡ್ ಅಲ್ಲಿ ಮತ್ತು ಅತಿ ಹೆಚ್ಚು ಗುಲಾಮರು, ವಿದ್ಯಾವಂತ ಗುಲಾಮರು ಅಂತ ಕಾಲ, ಅವಿದ್ಯಾವಂತ ಗುಲಾಮರನ್ನ ಹಸುವು ಅಥವಾ ಬಡತನ ಕಾರಣದಿಂದ ಅವ್ರನ್ನ ಸಹಿಸ್ಕೋಬೋದಾಗಿತ್ತು. ಈಗೆಲ್ಲ ವಿದ್ಯಾವಂತರು ಗುಲಾಮರ ಕಾರಣದಿಂದ ಇರೋಂಥ ಕಾಲಘಟ್ಟದಲ್ಲಿ ಇಷ್ಟು ಮಟ್ಟಕ್ಕೆ ಸಂಘಟಿಸಿದ್ದಕ್ಕೆ ಬಹುದೊಡ್ಡ ಶಕ್ತಿ ಸರ್ಕಾರಕ್ಕೆ ನಿನ್ನೆನೆ ರವಾನೆ ಅಂತ B R Bhaskar Prasad ಅವರು ಹೇಳಿದ್ರು. ಬಹುಶಃ ಈಗೆಲ್ಲ 1 2 ಒಂದೇ ಕಡೆ ಆಗಿರ್ಬೋದು, ಬಹುಶಃ ಆಗಿರ್ತದೆ. ಸಂಘಟನೆ ಮತ್ತು ಚಳುವಳಿ ಪ್ರಾರಂಭ ಆಗದೆ ಹಂಗೆ 5-10 ಜನ 100-200 ಜನ ಸೇರ್ಕೊಂಡಂತ ಕ್ರಾಂತಿಗಳು ಚರಿತ್ರೆಯಲ್ಲಿ ಇನ್ನೂ 100-150 ವರ್ಷ 200 ವರ್ಷ ದಾಟಿ ನಿಂತು ಜೀವಂತವಾಗಿದ್ದಾವೆ. ಇವತ್ತು ಸಾವಿರಾರು ಜನ ಸೇರಿದರೆ ಇಡೀ ರಾಜ್ಯದ ಮೂಲೆ ಮೂಲೆ ಅಂತಂದ್ರೆ ಆಳುವ ವರ್ಗಕ್ಕೆ, ನಮ್ಮ ಎದುರಾಳಿಗೆ ನಮ್ಗಿಂತೂ ಚೆನ್ನಾಗಿ ಗೊತ್ತಿದೆ. ಆದ್ರೆ ಇಲ್ಲಿ ನಮಗೆ ತುಂಬಾನೇ ಕಾಡಂತ ನೋವು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಏಳಿಗೆಗಾಗ್ಬೇಕಂತ ಎಲ್ಲರೂ ಉದ್ದುದ್ದ ಭಾಷಣಗಳನ್ನು ಮಾಡ್ಕೊಂಡ್ ಬರ್ತಾರೆ. ಪ್ರಜಾಪ್ರಭುತ್ವ ಬಂದು 75 ವರ್ಷ ಅಮೃತ ಮಹೋತ್ಸವ ಕಳೆದ ವರ್ಷ ನೂರಾರು ಕೋಟಿಗಳನ್ನ ಖರ್ಚು ಮಾಡಿ, ನೂರಾರು ಕೋಟಿಗಳನ್ನ ಖರ್ಚು ಮಾಡಿ ಆ ಟ್ಯಾಬ್ಲೋಗಳನ್ನು ಮಾಡಿ, ಟ್ಯಾಬ್ಲೋಗಳ ಮೇಲೆ ದಲಿತರ ಹಣದಲ್ಲಿ, ಪರಿಶಿಷ್ಟರ ಅಭಿವೃದ್ಧಿಗೆ ಇಟ್ಟಿದ್ದ ಮೀಸಲಾದಲ್ಲಿ ಇವ್ರು ಗ್ಯಾರಂಟಿ ಯೋಜನೆಗಳನ್ನ ಹಾಕೋದ್ರ ಮುಖಾಂತರ ಪ್ರಚಾರನ ಮಾಡ್ಕೊಂಡ್ರೆ. ಈ ವರ್ಷವೂ ಸಹ ಮತ್ತೊಮ್ಮೆ ಪ್ರಜಾಪ್ರಭುತ್ವ ದಿನಾಚರಣೆ ಮಾಡಬೇಕು ಅಂತಂದೇಳಿ ಒಂದು ಮತ್ತೊಂದು 100-150 ಕೋಟಿ ಬಜೆಟ್ ಅನ್ನ ಮಾಡಿ ಮೊನ್ನೆ ಮತ್ತೆ ಮೀಟಿಂಗ್ ಮಾಡಿದ್ದಾರೆ. ಇದನ್ನ ಪ್ರಜಾಪ್ರಭುತ್ವ ಅಂತ ನಾವ್ ಹೆಂಗ್ ಅರ್ಥ ಮಾಡ್ಕೋಬೇಕು? ಒಂದ್ ಕಡೆ ಅತ್ಯಂತ ಶ್ರೀಮಂತ, ಒಂದ್ ಕಡೆ ಕಡುಬಡವ. ಸಂವಿಧಾನ ಸ್ವತಂತ್ರ ಬಂದ ತಕ್ಷಣ ಅನೇಕ ಬಂಡವಾಳಶಾಹಿಗಳದು, ಜೋಡಿದಾರಗಳು ಎಲ್ಲ ಭೂಮಿನ ಕಿತ್ಕೊಂಡು ಸರ್ಕಾರಕ್ಕೆ ತಗೊಂಡ್ರಿ. ಸರ್ಕಾರಕ್ಕೆ ತಗೊಂಡು ಏನ್ ಮಾಡಿದ್ರಿ ನೀವು? ಪ್ರಜಾಪ್ರಭುತ್ವ ಬಂದ ನಂತರ ತಿಂದಿದ್ಕು ತಿಂದಿದ್ಕು ಎಲ್ಲರೂ ಸಾವಿರಾರು ಕೋಟಿ ಒಡೆಯರಾಗ್ಬಿಟ್ರಲ್ಲ. ಭೂಮಿ ಮೇಲೆ ಭೂಮಿನೇ ಇಲ್ಲ, ಭೂಮಿ ಒಳಗಡೆ ನೀರೇ ಇಲ್ಲ. ಕೋಟೆಯಲ್ಲಿ ರಾಮಯ್ಯ ಹೇಳ್ತಾ ಇದ್ರು, ಇನ್ನ ನಾವೇನಿದ್ರು ಮೀಸಲಾತಿನ ಆಕಾಶದಲ್ಲಿ ಕೇಳ್ಬೇಕು ಅಂತಂದ ಹೇಳ್ಬಿಟ್ಟು. ಭೂಮಿ ಮೇಲೆ ಭೂಮಿನೇ ಇಲ್ಲ, ಭೂಮಿ ಒಳಗಡೆ ನೀರಿಲ್ಲ. ಇಂಥ ಪರಿಸ್ಥಿತಿನಲ್ಲಿ ಸಿದ್ದರಾಮಯ್ಯ ಅವರು ಬಹುದೊಡ್ಡ ನಾಟಕವನ್ನು ಆಡ್ಕೊಂಡು 2013 SCPTSP ಕಾಯ್ದೆ, ಅನುದಾನದ ಕಾಯ್ದೆಯನ್ನು ಜಾರಿ ಮಾಡಿದ್ರು. ಈಗ 11 ವರ್ಷಕ್ಕೆ ಸರಾಸರಿ 3 ಲಕ್ಷಕ್ಕೂ ಹೆಚ್ಚು ಸಾವಿರ ಕೋಟಿ ಆಗಿದೆ. ನಾವು ವೈಜ್ಞಾನಿಕವಾಗಿ ನಾಗರಿಕವಾಗಿ ಅರ್ಥ ಮಾಡ್ಕೊಂಡಾಗ 3 ಲಕ್ಷ ಕೋಟಿನಲ್ಲಿ ಸರಿಸುಮಾರು 2 ಕೋಟಿ SC ST ಜನಸಂಖ್ಯೆ ಇದ್ದೀವಿ. 2 ಕೋಟಿ ಜನಸಂಖ್ಯೆನಲ್ಲಿ ಒಂದು 20% ಎಬೋ ಪವರ್ಟಿ ಅಥವಾ ಅನುಕೂಲಸ್ಥರು ಉಳ್ಳವರು ಎಲ್ಲ ಒಂದು 40 ಲಕ್ಷ ಹೋದ್ರು 1 ಕೋಟಿ 60 ಲಕ್ಷ ಜನ. ಸರಾಸರಿ ಒಂದು ಕುಟುಂಬಕ್ಕೆ ಎಷ್ಟು ಜನ ಬರ್ತೀವಿ? 4ರಿಂದ 6 ಜನ ಬರ್ತೀವಿ. 20ರಿಂದ 25 ಲಕ್ಷ ಕುಟುಂಬಗಳು. ಈ 3 ಲಕ್ಷ ಕೋಟಿ ಹಂಚ್ಬಿಟ್ರೆ ಒಂದೊಂದು ಮನೆಗೆ 5-5 ಕೋಟಿ ಬರ್ತದೆ, ಒಂದೊಂದು ಮನೆಗೆ 5-5 ಕೋಟಿ ಬರ್ತದೆ. ಮತ್ತೆ ಎಲ್ಲೋಯ್ತು ನಿಮ್ಮ ಉದ್ದೇಶ ಆದ್ರೆ ಏನು? ಇವೆಲ್ಲ ಕಾರಣದಿಂದಲೂ ಸಹ ಕಾಂಗ್ರೆಸ್ನ ನಾವು ಹಟಾವ್, ಕಾಂಗ್ರೆಸ್ನ ಮನೆ ಕಳಿಸುವಂತ ಪರಿಸ್ಥಿತಿ ನಮ್ಗೆ ಎದುರಾಗಿದೆ. ಇದನ್ನೇ ನಾವ್ ಹೇಳ್ತೀರಂತ ಮಾತಲ್ಲ, ಕೊಟ್ಕಿನಲ್ಲಿ ರಾಮಯ್ಯವರು ಹೇಳ್ತಿರಂತ ಮಾತಲ್ಲ, ಮೋಹನ್ ರಾಜ್ ಅವರು ಹೇಳ್ತಿರೋದಲ್ಲ, ಹರಿರಾಮ್ ಅವರು ಹೇಳ್ತಾರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತೇ ಹೇಳಿದ ಮಾತು, ಉರಿಯ ಮನೆನೇ ಪ್ರವೇಶ ಮಾಡಬೇಡಿ ಅಂತಂದೇಳಿ. ಆ ಕಾರಣಕ್ಕೆ ಈ ಸಭೆ ಮುಖಾಂತರ ಸರ್ಕಾರಕ್ಕೆ ಇಡೀ ರಾಜ್ಯದಿಂದ ಮೂಲೆ ಮೂಲೆಯಿಂದ ಬಂದಿರ್ತಕ್ಕಂಥ ಎಲ್ಲ ಭೀಮಸೇನಾನಿಗಳನ್ನು ಸಹ ಸ್ಪಷ್ಟವಾಗಿ ಸಂದೇಶವನ್ನು ಕೊಟ್ಟಿದ್ದೀವಿ. ಪರ್ಯಾಯ ರಾಜಕಾರಣ ಪ್ರಾರಂಭ ಆಗ್ತದೆ. ನೀವು ಮತ್ತೆ ಹೇಳ್ತಿದ್ರಲ್ಲ, ನಾನು ಕುರಿ ಕಾಯ್ಕೊಂಡು ಬಂದೆ, ಸುಳ್ಳು ಸುಳ್ಳ, ನೀವೆಂದೂ ಕುರಿ ಕಾಯ್ದೇ ಇಲ್ಲ, ನಮಗೆ ಗೊತ್ತಿದೆ.
ಆಕ್ಚುಲಿ ಮೂಲತಃ ಕುರುಬರು ಕುರಿಕಾಯಲ್ಲ, ಎಲ್ಲಾ ರೈತಾಪಿ ವರ್ಗರು ಉಪವೃತ್ತಿಯಾಗಿ ಕುರಿಕಾಯೋದು. ವಿಶೇಷವಾಗಿ ಕುರಿಕಾಯೋರ ಹತ್ರನ ತುಪ್ಪಳ ಕತ್ತರಿಸ್ಕೊಂಡು ಅದನ್ನ ಲಾಳಿ ಮಾಡಿ ಕಂಬಳಿಗಳನ್ನ ಮಾಡಿ ಕಮರ್ಷಿಯಲ್ ಬಿಸ್ನೆಸ್ ಮಾಡ್ತಿದ್ದವ್ರು ನೀವು. ನಿಮಗೆ ಚರಿತ್ರೆ ಗೊತ್ತಿಲ್ಲ, ನಿಮ್ಗೆ ಜನರಿಗೆ ಚರಿತ್ರೆ ಸುಳ್ಳು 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 ಹೇಳ್ಕೊಂಡು ಹೋಗ್ತಾ ಇದ್ದೀರಾ. ನೀವು ಕುರಿ ಕಾಯ್ದವರಲ್ಲ, ಕುರಿ ಕಾಯೋರಲ್ಲ, ಆದ್ರೂ ಸುಳ್ಳುಗಳು ಹೇಳ್ಕೊಂಡು ಹೋಗ್ತಾ ಇದ್ರ. ಸಾಧ್ಯವಾದ್ರೆ ಇನ್ ಮುಂದ್ಗಡೆ ಕುರಿ ಕಾಯಕ್ಕೆ ಹೋಗಲೇಬೇಕಾಗ್ತದೆ. ನಾವು ಸಹ ಮತ್ತು ಅನೇಕ ಮುಖಂಡರು ಸಿದ್ದರಾಮಯ್ಯರ ಬಗ್ಗೆ ಅಂತ ಸಾಫ್ಟ್ ಕಾರ್ನರ್ ಇತ್ತು, ಖಂಡಿತ ನಿರೀಕ್ಷೆ ಇತ್ತು, ಏನೋ ಒಂದು ಮಾಡ್ತಾರೆ ಅಂತಂದು ಹೇಳ್ಬಿಟ್ಟು ಒಂದು. ಎರಡನೇ ಕಾರಣ, ಬಹಳಷ್ಟು ಜನ ಈ ಜನಸಮುದಾಯದ ಧ್ವನಿನ ಸಮುದಾಯಕ್ಕೋಸ್ಕರ ದುಡಿದಂತ ಮನಸ್ಸುಗಳು ಏನೋ ಕಡೆಗಾಲದಲ್ಲಾದ್ರೂ ಒಂದು ಒಳ್ಳೆಯ ಮನುಷ್ಯ ಬಂದವನೇ, ಸಮಾಜಕ್ಕೆ ಒಳ್ಳೇದಾಗ್ತದೆ, ನಾವು ತೃಪ್ತಿಯಾಗಿ ನೋಡೋಣ ಅಂತ ಒಂದು ಆಸೆ ಇಟ್ಕೊಂಡಿದ್ವಿ. ಅವೆಲ್ಲವೂ ಸುಳ್ಳಾಗಿ ಈಗಾಗಲೇ ಭಾಸ್ಕರ್ ಪ್ರಸಾದ್ ಅವರು ಹೇಳಿದ್ರು ಅಧಿಕಾರಿಗಳು ಯಾವ್ದಾಗಿದೆ ಅಂತವ. ನಾವು 25-30 ವರ್ಷ ಕಂಡಂಗೆ ಇಂತಹ ಒಬ್ಬ ದೊಡ್ಡ ಜಾತಿವಾದಿ ಒಂದು ಯಾವುದೇ ಇಲಾಖೆಯಲ್ಲಿ ಒಂದು P1 ಕೂಡ ಬೇರೆಯವರು ಆಯ್ಕಟ್ಟು ಜಾಗದಲ್ಲಿ ಇಟ್ಕೊಡ್ದು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆ ಪ್ರತ್ಯೇಕವಾಗಿ ಮಾಡಿದ್ದಾರೆ. ಆದ್ರೆ ಎರಡು ಇಲಾಖೆ ನೋಡ್ಕೊಳ್ಳೋಕೆ ಮಂತ್ರಿಗಳಿದ್ದಾರೆ, IAS officer ಇದ್ದಾರೆ. ಇದ್ರು ಒಬ್ಬ ರಾಮಯ್ಯನವರ ರಿಟೈರ್ಡ್ ಆಫೀಸರ್ ಇಟ್ಟಿದ್ದಾರೆ. ಪ್ರತಿಯೊಂದು ಇಂಚಿಂಚು ಒಂದು ಪೆನ್ಸಿಲ್ ಆಗ್ಬೇಕಂತಂದ್ರು ಕೂಡ ರಾಮಯ್ಯ ಕಾರಣ. ಅಲ್ಲಿ ಮಹಾದೇವಪ್ಪನು ಹೆಬ್ಬೆಟ್ಟು, IAS officer ಹೆಬ್ಬೆಟ್ಟು, ಈ ಹಿಂದೆ ನಾಗೇಂದ್ರ ಜೈಲ್ಗೆ ಹೋಗಿ ಮುದ್ದೆ ಮುರಿತಾ ಇದ್ದಾರಲ್ಲ ಅವನೂ ಸಹ ಹೆಬ್ಬೆಟ್ಟು. ಇವರೆಲ್ಲರೂ ಸಹ ಹೆಚ್ಚು ಕಮ್ಮಿ ಏನೇನ್ ಮಾಡಿದಾರೆ ಗುಲಾಮ್ಗಿರಿಗಳಂತ ಬಹಳ ಬಹಳ ಹೇಳಿದ್ದಾರೆ. ಮತ್ತೇನು ಅದೇ ಪದ ರಿಪೀಟ್ ಮಾಡಿ ಈ ಗುಲಾಮ್ಗಿರಿಯಿಂದನ ಅವ್ರು ಅದನ್ನೇ ಮಾಡ್ಕೊಂಡಿರಿ. ನಾವು ಬಾಬಾ ಸಾಹೇಬ್ ಅನುಯಾಯಿಗಳೆಲ್ಲ ನಾವು ಸ್ವಾಭಿಮಾನಿಗಳಾಗಿ ಆತ್ಮಗೌರವ ಘನತೆಯ ಬದುಕಿನಿಂದ ನಾವು ಬದುಕಿದವರು, ಸಮಾಜಕ್ಕೂ ಸಹ ಘನತೆಯ ಬದುಕನ್ನ ಸ್ವಾಭಿಮಾನದ ಬದುಕನ್ನ ಹೇಳ್ಕೊಡ್ತಾ ಸ್ವಾಭಿಮಾನದ ರಾಜಕಾರಣನ ನಾವು ಮಾಡೋಣ ಅಂತಂದೇಳಿ ಈ ಸಂದರ್ಭದಲ್ಲಿ ನಾವು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹೋಲಿಸಿ, ಹಿರಿಯರಿಗೂ ಹೋಲಿಸಿ ಮಾತನ್ನು ಮುಗಿಸ್ತೀನಿ.